Hi friends, welcome to my YouTube channel. ಇವತ್ತು ನಾನು ನಮ್ಮ ಮನೆಗೆ ಹಾಲು ತಂದು ಹಾಕೋ ಮಂಜು ಅಣ್ಣನ ಮನೆಗೆ ಬಂದಿದ್ದೀನಿ. ಇದು ನನ್ನ ಮೋಸ್ಟ್ ಫೇವ್ರೆಟ್ ಪ್ಲೇಸ್. ಅವರೆಲ್ಲ ಥರ ಪ್ರಾಣಿ ಪಕ್ಷಿಗಳು ಸಾಕಿದ್ದಾರೆ. ನಂಗೆ ಬೇಜಾರಾದಾಗ ನಾನು ಇಲ್ಲಿ ಬಂದುಬಿಡ್ತೀನಿ. ಏನೇ ಹೇಳಿ ಫ್ರೆಂಡ್ಸ್, ನಾವು ಸಾಸಿವೆಯಷ್ಟು ಪ್ರೀತಿ ತೋರಿಸಿದ್ರೆ ಈ ಪ್ರಾಣಿಗಳು ನಮಗೆ ಬೆಟ್ಟದಷ್ಟು ಪ್ರೀತಿ ಕೊಡ್ತವೆ. ಆದರೆ ನಾವು ಮನುಷ್ಯರಿಗೆ ಸಮುದ್ರದಷ್ಟು ಪ್ರೀತಿ ಕೊಟ್ಟರು ಅವ್ರು ಬರೀ ನಮಗೆ ನೋವೇ ಕೊಡ್ತಾರೆ. ನಾನು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದ್ರೂ ನನಗೆ ಈ ಪ್ರಾಣಿ ಪಕ್ಷಿ, ಗಿಡ ಮರ, ಹೂವು, ಈ ನೇಚರ್ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದುಬಿಡ್ತಿದ್ದೆ. ಇವರು ಮಾರ್ನಿಂಗ್ 7 ಓ ಕ್ಲಾಕ್ ಅಷ್ಟೊತ್ತಿಗೆ ಹಾಲು ಕರೆದ್ಬಿಟ್ಟಿರ್ತಾರೆ, ಬಿಟ್ಟರೆ ಮಧ್ಯಾಹ್ನ 3 ಗಂಟೆಗೇ. ಸೊ ನಂಗೆ ಬೇಜಾರಾದಾಗ ಈ ಟೈಮಿಗೆ ಬಂದುಬಿಡ್ತಿದ್ದೆ. ಅಂಕಲ್ ಯಾವಾಗಲೂ ಹಾಲು ಕರೆದಿಕ್ತಾಯಿದ್ರು. ಗೋಪಿ ಅಂಕಲೇ ನನಗೆ ಹಾಲು ಕರಿಯೋದೆಲ್ಲ ಹೇಳ್ಕೊಟ್ಟಿದ್ದು. ನಂಗೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್, ಒಂಥರ ಶಾಂತಿ ನೆಮ್ಮದಿ ಸಿಗುತ್ತೆ. ನಿಮಗೂ ಅಷ್ಟೇ ಫ್ರೆಂಡ್ಸ್, ಬೇಜಾರಾದಾಗ ಹಸುಗಳಿಗೆ ಫ್ರೂಟ್ಸ್ ತಿನ್ನಿಸಿ, ಇಲ್ಲ ಚಪಾತಿ ತಿನ್ನಿಸಿ, ಏನೋ ಖುಷಿ ಸಿಗುತ್ತೆ. ನಿಮ್ಮ ಅಭಿಪ್ರಾಯ ನನಗೆ ತಿಳಿಸಿ. And thank you for watching. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.